ನಮಸ್ಕಾರ ಸ್ನೇಹಿತರೆ, ತಮಗೆಲ್ಲರಿಗೂ TechBond ninety YouTube channel ಸ್ವಾಗತ. ಇವತ್ತಿನ ಟಾಪಿಕ್ ಬಂದ್ಬಿಟ್ಟು, ಈಗಿನ ಟಾಪಿಕ್ ನಂದೇನಂದ್ರೆ ಹೇಗೆ ಎಂಪ್ಲಾಯೀಸ್ ಬೋನಸ್ ಅನ್ನ ಕ್ಯಾಲ್ಕುಲೇಷನ್ ಮಾಡೋದು ಅಂತ. ಸಿಂಪಲ್ ಆಗಿ ನಿಮಗೆ ಡೈರೆಕ್ಟ್ ಆಗಿ ಪೇ ಹೋಮ್ ಪೇಜಲ್ಲಿ ಇಟ್ಟಿದ್ದೀನಿ, ಅಂದ್ರೆ ಏನೇ ಡಾಟಾ ಇದೆ ಅಂತ. ಈಗ ನನ್ನ ಕಡೆ ಏನಂದ್ರೆ employee salary statement for bonus ಅಂತಿದೆ. ಜಸ್ಟ್ ಎಕ್ಸಾಂಪಲ್ ತಮ್ಮ ತೋರಿಸಲಿಕ್ಕೆ ಇಟ್ಟಿದ್ದೀನಿ. ಇಲ್ಲಿ ನೋಡ್ಬೋದು, ಸೀರಿಯಲ್ ನಂಬರ್ ಒಂದು ಆರು ತೊಗೊಂಡಿದ್ದೀನಿ, R name A B C D, designation ಹಾಕಿದ್ದೀನಿ, ಅವ್ರ ಸ್ಯಾಲರಿ ಹಾಕಿದ್ದೀವಿ, ಬೋನಸ್ ನೆಟ್ ಟೇಕ್ ಹೋಮ್ salary ಅಂತ ಇದೆ. ಸೊ ಟರ್ಮ್ಸ್ ಅಂಡ್ ಕಂಡೀಷನ್ ಅಂದ್ರೆ ಇಷ್ಟು ಸ್ಯಾಲರಿಯಿಂದ ಅಬೌವ್ ಫಾರ್ಟಿ ತೌಸಂಡ್ ಇದ್ರೆ, ಗ್ರೇಟರ್ ದನ್ ಫಾರ್ಟಿ ತೌಸಂಡ್ ಇದ್ರೆ ಟ್ವೆಲ್ ಪರ್ಸೆಂಟ್ ಬೋನಸ್, ಮೂವತ್ತು ಸಾವಿರದಿಂದ ನಲ್ವತ್ತು ಸಾವಿರ ಇದ್ರೆ ಹತ್ತು ಪರ್ಸೆಂಟ್ ಬೋನಸ್, ಆಮೇಲೆ ಲೆಸ್ ದೆನ್ ಮೂವತ್ತು ಸಾವಿರ ಇದ್ರೆ ಎಂಟು ಪರ್ಸೆಂಟ್ ಬೋನಸ್ ಅಂತ ಇದೆ. ಸೊ ಇದಕ್ಕೊಂದು ಸಿಂಪಲ್ ಫಾರ್ಮುಲಾ ಇದೆ. ಆ ಫಾರ್ಮುಲಾ ಹಾಕಿ ನಾವೇನು ಮಾಡ್ಬೋದು ಅಂದ್ರೆ ಇದನ್ನ ಬೋನಸ್ ಅನ್ನ ಕ್ಯಾಲ್ಕುಲೇಷನ್ ಮಾಡೋದು, ಅಂದ್ರೆ ಫೈಂಡ್ ಔಟ್ ಮಾಡಿ ಅದನ್ನ ಕ್ಯಾಲ್ಕುಲೇಷನ್ ಮಾಡ್ಬೋದು. ಸೊ ಅದು ಏನಪ್ಪಾ ಅಂದ್ರೆ ಸಿಂಪಲ್ ಆಗಿ ನೋಡ್ತಾ ಹೋಗಿ. ಇಲ್ಲಿ ಏನಂದ್ರೆ ಕಂಡೀಷನ್ ಬೋನಸ್ ಇದರಲ್ಲಿ ಕ್ಲಿಕ್ ಮಾಡಿ, if is equal to if formula bracket cell ಬಂದ್ಬಿಟ್ಟು ನಂದು ಡಿ ಇದೆ. ಡಿ ಸೆಲ್ಲಲ್ಲಿ first person name, first person ಇರೋದು ತ್ರೀ, ಡಿ ತ್ರೀ ಸೆಲೆಕ್ಟ್ ಮಾಡಿ. ಓಕೆ, ಡಿ ತ್ರೀ ಸೆಲೆಕ್ಟ್ ಮಾಡಿ. ಇಲ್ಲಿ ಏನು ಮಾಡ್ಬೇಕಂದ್ರೆ ಗ್ರೇಟರ್ ದನ್ ಸಿಂಬಲ್ ಕೊಡಿ, ಶಿಫ್ಟ್ ಹಿಡಿದು ಗ್ರೇಟರ್ ದನ್ ಎಷ್ಟಪ್ಪ ನಂದು ಕಂಡೀಷನ್ ಏನಿದೆ ಫೋರ್ಟಿ ತೌಸಂಡ್ ಅಬೋ ಇರಬೇಕು. So forty thousand comma again ಏನು ಮಾಡಿ ಡಿ ತ್ರೀ ಸೆಲೆಕ್ಟ್ ಮಾಡಿ. ಸೆಲೆಕ್ಟ್ ಮಾಡಿ ಎಷ್ಟು ಪರ್ಸೆಂಟ್ ಇದೆ ಬೋನಸ್ಸು, ಟ್ವೆಲ್ ಪರ್ಸೆಂಟ್ ಇದೆ. D three into twelve percent divided by hundred. Okay, comma hockey first condition ಏನಂದ್ರೆ is equal to if bracket D three greater than forty thousand comma D three into ಎಷ್ಟು twelve percent bonus divided by hundred. Next second condition if into the bracket, ಇವಾಗ ಏನಿದೆ second condition D three same cell select ಮಾಡ್ಕೊಳ್ಳಿ, greater than symbol or is equal to, ಇಲ್ಲಿ ನೋಡಿ second condition D three greater than or is equal to thirty thousand thirty thousand comma next again ಏನೈತಿ ಡಿ ತ್ರೀ ಇಂಟು ಎಷ್ಟಿದೆ ಟೆನ್ ಪರ್ಸೆಂಟ್ ಇದೆ, ten divided by hundred. Second condition ನೋಡ್ಕೊಳ್ಳಿ, ಇಲ್ಲಿದೆ ಈ condition. Okay, next comma last condition ಏನೈತಪ್ಪ ನಂದು ಲೆಸ್ ದನ್ ತರ್ಟಿ ತೌಸಂಡ್ ಇದ್ರೆ ಏಟ್ ಪರ್ಸೆಂಟ್. ಸೊ ಅವಾಗ ಏನಾಗುತ್ತೆ again if into the bracket D three less than ಮೂವತ್ತು ಸಾವಿರ ಕಾಮ ಅಗೇನ್ ಏನಿದೆ D three into eight percent divided by hundred. So ಇನ್ನೊಮ್ಮೆ ನೋಡ್ಕೊಳ್ಳಿ ಫಾರ್ಮುಲಾ, ಫಸ್ಟ್ ಕಂಡೀಷನ್ ಇದೆ is equal to if into bracket D three greater than forty thousand comma ಎಷ್ಟು ಪರ್ಸೆಂಟು ಟ್ವೆಲ್ ಪರ್ಸೆಂಟ್, ಅದಕ್ಕೆ D three into twelve percent divided by hundred. Second condition if D three less than greater than or is equal to ಮೂವತ್ತು ಸಾವಿರ, ಅದಕ್ಕೆ ಎಷ್ಟು ಟೆನ್ ಪರ್ಸೆಂಟ್ ಬೋನಸ್, ಅದಕ್ಕೆ D three into ten divided by hundred. Last condition ಇಂದ if D three less than thirty thousand ಇದ್ರೆ D three less than thirty thousand comma D three into ಅದಕ್ಕೆ ಎಷ್ಟು eight percent eight percent divided by hundred. ಅದಕ್ಕೆ ಲಾಸ್ಟ್ ಏನು ಮಾಡಿ ಫೈನಲ್ ಆಗಿ ಕ್ಲೋಸಿಂಗ್ ಮೂರು ಬ್ರಾಕೆಟ್ ಹಾಕೊಳ್ಳಿ, ಮೂರು ಕಂಡೀಷನ್ ಇದು ಮೂರು ಕ್ಲೋಸಿಂಗ್ ಬ್ರಾಕೆಟ್ ಹಾಕಿ ಎಂಟರ್ ಕೊಟ್ಟರೆ ನಿಮಗೆ ಈ ಒಂದು ಸ್ಯಾಲರಿ ಅವ್ರಿಗೆ ಈ ಪರ್ಸನ್ಗೆ ಎಷ್ಟು ಬೋನಸ್ ಕೊಡ್ಬೋದು ಅನ್ನೋದು ನಿಮಗೆ ಸಿಕ್ಬಿಡ್ತೈತಿ. ಫಾರ್ಮುಲಾ ಎಲ್ಲಿದೆ ನೋಡ್ಕೊಳ್ಳಿ, ಈ ಫಾರ್ಮುಲಾ ಹಾಕಿ ಬೋನಸ್ ಅನ್ನು ನಾವು ಫೈಂಡ್ ಔಟ್ ಮಾಡೋದು. ಅದಕ್ಕೆ ಕಂಡೀಷನ್ ಇರುತ್ತೆ, ನಿಮ್ದು ಏನು ಕಂಡೀಷನ್ ಇರುತ್ತೆ ಆ ಕಂಡೀಷನ್ ಅದು ಮೊದಲು ಹಾಕೊಳ್ಳಿ ಚಾರ್ಟು. ಸೊ ಇಲ್ಲಿ ಚಾರ್ಟ್ ಹಾಕೊಂಡ್ಮೇಲೆ ನಿಮ್ಗೆ ಈಸಿಲಿ ಏನು ಮಾಡೋದು ಕ್ಯಾಲ್ಕುಲೇಷನ್ ಮಾಡ್ಲಿಕ್ಕೆ ಸಿಗುತ್ತೆ. ಸೊ ಫಾರ್ಮುಲಾ ಬಂದ್ಬಿಟ್ಟು ಸಾರಿ ಫಾರ್ಮುಲಾ ಬಂದ್ಬಿಟ್ಟು ಇಲ್ಲಿದೆ ನೋಡಿ, ಈ formula. Okay, so formula is equal to if bracket ಯಾವುದು ಸೆಲ್ ಡಿ ತ್ರೀ ಸ್ಯಾಲ್ರಿ ಏನಿರುತ್ತೆ ಆ ಸ್ಯಾಲ್ರಿದು ಡಿ ತ್ರೀ ಇದೆ ಇಲ್ಲಿ greater than forty thousand comma ಹಾಕಿ ಡಿ ತ್ರೀ ಇಂಟು ಎಷ್ಟು ಪರ್ಸೆಂಟ್ ಮಾಡ್ತೀರಿ ಅದಕ್ಕೆ ಫಸ್ಟ್ ಕಂಡೀಷನ್ ಅದನ್ನು ಹಾಕಿ twelve percent by hundred. If again comma ಹಾಕಿದ ಮೇಲೆ if D three greater than equal to thirty thousand comma D three into ಅದಕ್ಕೆ ಎಷ್ಟು ten percent divide by hundred. Last condition if D three less than thirty thousand ಇದ್ರೆ ಅವ್ರಿಗೆ eight percent D three into eight divide by hundred ಮಾಡಿ ಎಂಟರ್ ಮಾಡಿಬಿಟ್ಟು ತ್ರೀ ಕ್ಲೋಸಿಂಗ್ ಬ್ರಾಕೆಟ್ ಹಾಕಿ. ಸೊ ನಿಮಗೆ ಏನಾಗುತ್ತೆ ಅಲ್ಲಿ ಟೋಟಲ್ ರಿಸಲ್ಟ್ ಸಿಗುತ್ತೆ. ಅದನ್ನ ಏನು ಮಾಡಿ ಡ್ರ್ಯಾಗ್ ಮಾಡಿಬಿಡಿ. ಸೊ ಆಟೋಮೆಟಿಕ್ ಯಾರ್ಯಾರಿಗೆ ಎಷ್ಟೆಷ್ಟು ಬೋನಸ್ ಅಂತ ಸಿಗುತ್ತೆ. ನೆಕ್ಸ್ಟ್ ಇದ್ರದ್ದು ಇದ್ರದ್ದು ಸ್ಯಾಲ್ರಿ ಮತ್ತು ಬೋನಸ್ ಅನ್ನ ಮಾಡಿ ಕೂಡಿಸಿ ಅವಾಗ ಏನೈತಿ ನಿಮಗೆ ನೆಟ್ ಟೇಕ್ ಹೋಮ್ ಸ್ಯಾಲ್ರಿ ಹೊರತು ಎಷ್ಟು ಅನ್ನೋದು ಸಿಗುತ್ತೆ. Is equal to D three plus E three enter ಮಾಡಿ ಆಟೋಮೆಟಿಕ್ ಅವ್ರದ್ದು ಎಷ್ಟು ಅಮೌಂಟ್ ಅನ್ನೋದು ಸಿಗುತ್ತೆ. ಅದನ್ನು ಏನೈತಿ ಡ್ರ್ಯಾಗ್ ಮಾಡಿ ಆಟೋಮೆಟಿಕ್ ನಿಮಗೆ ಏನು ಅವ್ರು ಎಷ್ಟು ಸ್ಯಾಲ್ರಿ ನೀವು ಟೇಕ್ ಹೋಮ್ ಸ್ಯಾಲ್ರಿ ಆಗುತ್ತೆ, ನೆಟ್ ಟೇಕ್ ಹೋಮ್ ಅಥವಾ ನೆಟ್ ಸ್ಯಾಲ್ರಿ ಅನ್ನೋದು ಆಗುತ್ತೆ ಅನ್ನೋದು ಸಿಗುತ್ತೆ. ಈ ರೀತಿ ನೀವೇನೈತಿ ಬೋನಸ್ನ ಕ್ಯಾಲ್ಕುಲೇಷನ್ ಮಾಡೋದು ತಮಗೆಲ್ಲರಿಗೂ ಅರ್ಥ ಆಗಿದೆ ಅನ್ಕೊಂತೀನಿ. ಧನ್ಯವಾದಗಳು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಇಂಥ ಟಿಪ್ಸ್ ಟ್ರಿಕ್ಸ್ನ ನಮ್ಮ ಚಾನಲ್ ಮತ್ತೆ ಮತ್ತೆ ವೀಡಿಯೋಸ್ನ ಅಪ್ಲೋಡ್ ಮಾಡ್ತಾ ಇರ್ತೀವಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಸಪೋರ್ಟ್ ಮಾಡಿ, ವ್ಯೂ ಮಾಡಿ ವೀಡಿಯೋಸ್ನ ಪೂರ್ತಿಯಾಗಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿಸಿ. ಧನ್ಯವಾದಗಳು.